ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ಯಾವ್ದು ನೋಡ್ನು ಬರ್ರಿ. ಇವತ್ತಿನ ರೆಸಿಪಿ ನೋಡ್ರಿ, hagalakai palya. Hagalakai palya ಸ್ವಲ್ಪನೂ ಕಹಿ ಆಗದೆ ಯಾವ ರೀತಿ ಮಾಡೋದು ಅಂಥೇಳಿ ಈ ವಿಡಿಯೋ ಒಳಗೆ ನಾವು ನೋಡ್ಕೊಂಡು ಬರ್ನು ಬರ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಒಂದು ಕಪ್ ಆಗುವಷ್ಟು ಚೆನ್ನಾಗಿ ಬೇಳೆನ ನಾ ಇಲ್ಲಿ ತೊಗೊಂಡೀನಿ. ಇದ್ರನ್ನ ತೊಳೆದು ಒಂದು ಅರ್ಧ ತಾಸಾಗುವಷ್ಟು ಇದ್ರನ್ನ ನೆನೆ ಹಾಕ್ಕೋಬೇಕ್ರಿ. ಬೇಳೆ ಹಾಕಿ ಮಾಡೋದ್ರಿಂದ hagalakai palya ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರುತ್ತೆ ರೀ, ಅಷ್ಟು ಕಹಿ ಅನ್ಸಂಗಿಲ್ಲ. ಇಲ್ಲಿ ಎರಡು ಹಾಗಲಕಾಯಿ, ಎರಡು ಟೊಮೆಟೊ, ಎರಡು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ತೊಗೊಂಡೀನಿ ರೀ. ಈಗ ಬೇಳೆ ಕೂಡ ತೊಳೆದು ನೆನೆ ನೆನೆ ಹಾಕ್ಕೊಂಡೀನಿ ನೋಡ್ರಿ. ಈಗ ಈ ಹಾಗಲಕಾಯಿನ ಸಣ್ಣಂಗಿ ಹೋಳ್ಕೋಬೇಕು, ಅಂದ್ರೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡಾದ್ಮ್ಯಾಗ ಇಲ್ಲಿ ಒಂದು ಕಡಾಯಿ ಒಳಗೆ ನೀರು ಇಟ್ಕೊಂಡೀನಿ ರೀ. ನೀರು ಕುದಿ ಬಂದ್ಮ್ಯಾಗ ಹಾಗಲಕಾಯಿ ಹೋಳ ಹಾಕೊಳಕತ್ತೀನಿ. ಹಾಗಲಕಾಯಿನ ಹುರ್ಕೊಂಡು ಮಾಡ್ರು ನಡಿತೈತ್ರಿ, ಆದ್ರೆ ಇಲ್ಲಿ ನಾವು ಈ ಹಾಗಲಕಾಯಿ ಭಾಳ ಬೇಗ ಕುದಿ ಬರಂಗಿಲ್ಲ, ಅಂದ್ರೆ ಕುದಿಯಂಗಿಲ್ಲ ಇದು. ಅದ್ರ ಸಲುವಾಗಿ ಸ್ವಲ್ಪ ಕುದಿಸ್ಕೊಂಡ್ರೆ ಕಹಿನೂ ಕಡಿಮೆ ಆಗ್ತೈತಿ. ಅದ್ರ ಸಲುವಾಗಿ ಕುದಿ ನೀರಿನ್ಯಾಗ ಈ ಹಾಗಲಕಾಯಿ ಹೋಳನ್ನ ಈ ರೀತಿ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಕುದಿಯಾಕತ್ತಾವು ಹಾಗಲಕಾಯಿ. ಈ ರೀತಿ ಹತ್ತರಿಂದ ಹದಿನೈದು ನಿಮಿಷ ಇದ್ರನ್ನ ಕುದಿಸ್ಕೋಬೇಕ್ರಿ ನಾವು. ಕುದಿಸ್ಕೊಂಡಾದ್ಮ್ಯಾಗ ಕುದಿಸ್ಕೊಂಡು ಆ ನೀರನ್ನು ತಕೊಂಡಾದ್ಮ್ಯಾಗ ಇಲ್ಲಿ ಒಂದು ಏಳರಿಂದ ಎಂಟು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೋಬೇಕ್ರಿ. ಎಣ್ಣೆ ಹಾಕ್ಕೊಂಡಾದ್ಮ್ಯಾಗ ಇದಕ್ಕೆ ಎರಡು ಟೇಬಲ್ ಸ್ಪೂ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಂಥ ಬೆಳ್ಳುಳ್ಳಿ, ಎಸಳು. ಅದಾದ್ಮ್ಯಾಗ ನೋಡ್ರಿ, ಕಟ್ ಮಾಡಿ ಇಟ್ಕೊಂಡಂಥ ಎರಡು ಟೊಮೆಟೊ ಟೊಮೆಟೊ ಹಾಕ್ಕೊಂಡ ಈಗ ಇದನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಟೊಮೆಟೊ ಎಲ್ಲ ಫ್ರೈ ಆದ್ಮ್ಯಾಗ ಕ ನೀರು ಬಸದಿಟ್ಕೊಂಡಂಥ ಹಾಗಲಕಾಯಿನ ಇದ್ರೊಳಗೆ ಈಗ ಮಿಕ್ಸ್ ಮಾಡ್ಕೋಬೇಕ್ರಿ. ಇದ್ರೊಳಗೆ ಹಾಕೋಬೇಕು ಈಗ ಒಗ್ಗರಣೆ ಒಳಗೆ. ಈ ರೀತಿ ಹಾಗಲಕಾಯಿನ ಹಾಕೋರಿ. ಹಾಕೊಂಡ ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೋರಿ. ಈ ರೀತಿ ಗ್ಯಾಸ ಲೋ ಫ್ಲೇಮ್ನಾಗಿರಲಿ, ನಂದು ಸ್ವಲ್ಪ ಹೈ ಫ್ಲೇಮ್ನಾಗಿತ್ತು, ಅದಕ್ಕೆ ಇಷ್ಟು ಕಾಟ ಅಂದ್ರೆ ಹೊಗೆ ಬರತೈತಿ. ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಕೊಂಡು ಮಾಡಿರಿ. ಈ ರೀತಿ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡಿ ಅದ್ಕೊ ಆದಮೇಲೆ ಈಗ ನೆನಕ್ಕೆ ಹಾಕಿ ಇಟ್ಕೊಂಡಂಥ ಬೇಳೆನ ಈಗ ಇದ್ರೊಳಗೆ ಮತ್ತು ಮಿಕ್ಸ್ ಮಾಡ್ಕೋರಿ ಚೆಂದಂಗಿ. ನೆಕ್ಸ್ಟ್ ಇದಕ್ಕೀಗ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕೋರಿ, ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕೋರಿ. ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕೋರಿ. ಈಗ ನೆನೆಸಿ ಹುಣ್ಸಿನ್ಕಾಯಿ ಇಟ್ಕೊಂಡಿದ್ದೀವಿ ನೋಡ್ರಿ, ಹುಣಸೆ ಹಣ್ಣಿನ ನೀರನ್ನು ಪಲ್ಪೆಲ್ಲ ತೆಗೆದ್ಬಿಟ್ಟು ಇದಕ್ಕೆ ಹಾಕೋರಿ. ಹಾಗಂಗೆ ಸ್ವಲ್ಪ ಬೆಲ್ಲ ಹಾಕೋರಿ. ಬೆಲ್ಲ ನೀವು ಕಹಿ ನೋಡ್ಕೊಂಡು ಹಾಕೋಬೋದು. ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೋರಿ.
ಮಿಕ್ಸ್ ಮಾಡ್ಕೊಂಡು ಆದ್ಮ್ಯಾಗ ಒಂದು ಎರಡು ಬಟ್ಲಾಗುವಷ್ಟೇ ಇದಕ್ಕೆ ನೀರನ್ನು ಹಾಕು ಕುಡ್ಸ್ಕೊರಿ, ಯಾಕಂದ್ರೆ ಬೇಳೆ ಎಲ್ಲ ಕುದಿಬೇಕು. ಲಾಸ್ಟಲ್ಲಿ ಖಾರದ ಪುಡಿ ಹಾಕ್ಕೊಳತ್ತೀನಿ. ನೀವು ಖಾರ ನೋಡ್ಕೊಂಡು ಹಾಕೋರಿ, ನಿಮ್ಗೆ ಎಷ್ಟು ಬೇಕಷ್ಟು. ಖಾರದ ಪುಡಿನ ನಾ ಈಗ ಮಿಕ್ಸ್ ಮಾಡ್ಕೊಳತ್ತೀನಿ ಇದಕ್ಕೆ. ಇದು ಒಂದು ಐದರಿಂದ ಹತ್ತು ನಿಮಿಷ ಇನ್ನೊಂದ್ಸಲ ಕುದಿಬೇಕು. ಕುದ್ಮೇಲೆ ಇದು ಟೇಸ್ಟ್ ಬರ್ತೈತ್ರಿ. ಈಗ ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೊರಿ. ಇದನ್ನು ಇನ್ನೊಂದ್ಸಲ ಮಿಕ್ಸ್ ಮಾಡಿ ಇದನ್ನು ಲಿಡ್ಡ ಕ್ಲೋಸ್ ಮಾಡಿಬಿಡ್ರಿ. ಇಷ್ಟಾದ್ರೆ ಆಯಿತು. hagalakai palya ಸ್ವಲ್ಪನೂ ಕಹಿಯಾಗಿ ಬರಂಗಿಲ್ಲ. ನೀವು ಬೇಕಂದ್ರೆ ಒಂದ್ಸಲ ಈ ವಿಡಿಯೋನ ಟ್ರೈ ಮಾಡಿ ನೋಡಿರಿ, ಹೆಂಗಿತ್ತಂತ ಹೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿರಿ. ನೋಡಿರಿ, ಲಾಸ್ಟಿಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡೀನಿ. ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಾದ್ಮ್ಯಾಗ ಸ್ವಲ್ಪ ಈ ರೀತಿ ಕುದಿಬೇಕು. ಸ್ವಲ್ಪ ಬೇಳೆ ಎಲ್ಲ ಕುದ್ಮ್ಯಾಗ ಟೇಸ್ಟ್ ಇರ್ತೈತಿ. Thank you for watching.